ಸ್ನೇಹಿತರೆ, ಕೋಲಾರದಲ್ಲಿ ತನ್ನದೇ ಆದಂಥ ಬದುಕು ಕಟ್ಕೊಂಡಿರೋಂಥ ಎಷ್ಟೋ ಜನಗಳನ್ನ ನಾನು ಸಂದರ್ಶನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಅದರಲ್ಲಿ ಮುಖ್ಯವಾಗಿ ಹೊಸ ಹೊಸ ಸಂದರ್ಶನಗಳನ್ನ, ಅಂದರೆ ತರಹೇವಾರು ಕೆಲಸ ಮಾಡೋಂಥ ವ್ಯಕ್ತಿಗಳನ್ನ ನಾನು ಸಂದರ್ಶನ ಮಾಡ್ತೀನಿ. ಈಗ ನನ್ನ ಪಕ್ಕದಲ್ಲಿ ಹೂವಳ್ಳಿ ಶ್ರೀಕಾಂತ್ ಅಂತಿದ್ದಾರೆ. ಇವರು ರಿಯಲ್ ಎಸ್ಟೇಟ್ ಅಂದರೆ ಮನೆಗಳನ್ನ ಕೊಡಿಸೋದು, ಆಮೇಲೆ ಬಾಡಿಗೆ ಮನೆಗಳನ್ನ ಕೊಡಿಸೋದು, ಭೋಗ್ಯಕ್ಕೂ ಕೊಡಿಸ್ತಾರೆ ಮನೆಗಳನ್ನ. ಜೊತೆಗೆ ಗ್ರಾಹಕರಿಗೆ ಅನುಕೂಲವಾಗೋ ರೀತಿಯಲ್ಲಿ ತುಂಬ ಹೇಳಿ ಮಾಡಿಸಿದ ರೀತಿಯಲ್ಲಿ, ಹೇಳಿ ಮಾಡಿಸಿದ ಬೆಲೆಯಲ್ಲಿ ಇವರು ಸೈಟ್ಗಳನ್ನ ಕೂಡ ಕೊಡಿಸೋದಕ್ಕೆ ಒಂದು ಪ್ರಯತ್ನದಲ್ಲಿದ್ದಾರೆ. ಹಾಗೂ ಇವ್ರದ್ದೇ ಆದಂಥ ಒಂದು ಸ್ವಂತ ಟ್ಯಾಂಕರ್ ಇದೆ. ಇವರು ನೀವು ಯಾವುದೇ ಸಮಯದಲ್ಲಿ ಟ್ಯಾಂಕರು ಬೇಕು ಅಂತ ಹೇಳಿದ್ರು ಕೂಡ ಇವರು ನೀರು ಕೊಡ್ತಾರೆ. ಅಂಥವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಶ್ರೀಕಾಂತ್ ಅಂದರೆ ನೀವೇ?
ಶ್ರೀಕಾಂತ್ ನಾವೇ.
ಕೋಲಾರ NGO ಲೇಔಟಲ್ಲಿ ತುಂಬ ಫೇಮಸ್ ನಿಮ್ಮ ಹೆಸರು.
ಹೌದು ಹೌದು
ಅಂದರೆ ಬಂಗಾರಪೇಟೆ ರೋಡಲ್ಲಿ ಹೂವಳ್ಳಿ ಶ್ರೀಕಾಂತ್ ಅಂದರೆ ನಿಮ್ಮ ಹೆಸರು ತುಂಬ ಫೇಮಸ್ ಆಗಿದೆ. ಸರ್, ಹೆಂಗೆ ಅನಿಸ್ತದೆ ಜೀವನ ನಿಮ್ಮದು?
ಸರ್. ಕಷ್ಟ ಸರ್, ಇವಾಗೆಲ್ಲ ಕೇಸಲ್ಲಿ ನೀರು ಬಿಟ್ಬಿಟ್ಟೆಲ್ಲ ಕಷ್ಟ.
ಅಲ್ಲ, KC valley ನೀರಿಂದ ಬಿಟ್ಟರೆ ಅದಕ್ಕೇನು ಕಷ್ಟ ಆಗಿಲ್ಲಲ್ಲ?
ಎಲ್ಲ ಕೇಸಲ್ಲಿ ನೀರು ಬಿಟ್ಟ ಮೇಲೆ ನಮ್ಗೆ ಕಷ್ಟ ಆಗಿದೆ.
ಏಕೆ, ಏನು ಸಮಾಚಾರ?
ಮೊದಲೆಲ್ಲ 10 ಟ್ಯಾಂಕರು 15 ಟ್ಯಾಂಕರ್ ಹೊಡೀರಿ, ಇವಾಗ 2 2 3 ಹೊಡಿತೀರಿ.
ಹ್ಞೂ ಹ್ಞೂ
ಜೀವನ ಕಷ್ಟ.
ಹ್ಞೂ
ಚೀಟಿಗಳು ಗೀಟಿಗಳು ಎಲ್ಲ ಹಾಕೊಂಡಿದ್ರಿ, ಕಷ್ಟ ಐತೆ.
ಹ್ಞೂ
ಜೀವನ ಮಾಡೋದೇ ಕಷ್ಟ ಐತೆ
ಸರ್, ಈಗ ಒಂದು ಟ್ಯಾಂಕರಿಂದ ನಿಮ್ಗೆ ಏನು ಸಿಗುತ್ತೆ? ಒಂದು ಟ್ಯಾಂಕರ್ ಹೊಡಿತಾರೆ ಅಂತ
ಸರ್. ಒಂದು ಟ್ಯಾಂಕರ್ ಬಂದು ನಾವು 450-500 ರೂಪಾಯಿಗೆ ಹಾಕ್ತೀರಿ.
ಹ್ಞೂ
ಲಾಂಗ್ ಹೋದರೆ 600-700 ತೊಗೊಳ್ತೀರಿ.
ನಿಮಗೆ ಒಂದು ಟ್ಯಾಂಕರ್ ಮೇಲೆ ಏನು ಸಿಗುತ್ತೆ ಬೆಲೆ?
ನಮಗೊಂದು 200 ರೂಪಾಯಿ ಸಿಗುತ್ತೆ.
ಹಾಂ, ಖರ್ಚೆಲ್ಲ ಹೋಗಿ 200 ರೂಪಾಯಿ ಸಿಗುತ್ತೆ.
ಡೀಸೆಲ್ ಒಂದು 100-150 ಕುಡೀತದೆ.
ಹಾಂ,
ಒಂದು ನೀರಿಗೆ ಒಂದು 100 ರೂಪಾಯಿ ಕೊಡಬೇಕು, 200 ರೂಪಾಯಿ ಸಿಗ್ತದೆ.
200 ರೂಪಾಯಿ ಸಿಗ್ತದೆ.
5 ಲೋಡ್ ಹೊಡೆದ್ರೆ 1000 ರೂಪಾಯಿ ಸಿಗ್ತದೆ.
ಅಂದರೆ ದಿನಕ್ಕೆ 5 ಲೋಡ್ ಹೊಡಿತಾ ಇದ್ರಾ?
ಇಲ್ಲ ಐದಿಲ್ಲ ಸರ್, ಒಂದು 2 3 ಹೊಡಿತಾ ಇದ್ದೀವಿ.
ಹಾಂ ಹಾಂ ಸರ್, ಈಗ ಇನ್ನೊಂದು ಹೊಸ ವಿಚಾರ ಕೇಳ್ಪಟ್ಟಿದ್ದೀನಿ ನಾನು.
ಹ್ಞೂ
ಈಗ ನೀವು ಇಲ್ಲಿ NGO layout, VM township, Sahakar Nagar, Kolar ಸುತ್ತಮುತ್ತ ನಿವೇಶನಗಳು ಕೊಡಿಸ್ತೀರಂತಾರೆ, ಸೈಟ್ಗಳು.
ಸರ್, 30-40 ಕೊಡಿಸ್ತೀರಿ.
ಹಾಂ
ಮನೆ ಬೇಕಾದ್ರೆ ಲೀಸ್ಗೆ ಏನೋ ಕೊಡಿಸ್ತೀರಿ, ಇಲ್ಲ ಬಾಡಿಗೆಗೆ ಏನೋ ಹೇಳಿದ್ರೆ ಕೊಡಿಸ್ತೀರಿ.
ಹ್ಞೂ ಹ್ಞೂ
ನಮ್ಮ ಲೇಔಟ್ ಆಗ್ಬೋದು, NGO layout, Sarkar Nagar, EM layout.
ಹ್ಞೂ ಅಂದರೆ ಒಳ್ಳೆ ಏರಿಯಾದಲ್ಲಿ ಕೊಡಿಸ್ತೀರ.
ಒಳ್ಳೆಯರಲ್ಲೇ ನಾವು ಫೋನ್ ಮಾಡಿದರೆ ನಮ್ಮನ್ನು ಸಂಪರ್ಕ ಮಾಡಿ ನಾವು ಕೊಡಿಸ್ತೀರಿ.
ಹ್ಞೂ ಅಂದರೆ ನೀವು ಕಮಿಷನ್ಗೆ ಆಸೆ ಬೀಳಲ್ಲ, ಏನೋ ಒಂದು ಜನಗಳಿಗೆ
ನಾವು ಓನರ್ನ ಸ್ಟ್ರೈಟಾಗಿ ಕುಂಡ್ರಿಸ್ತೀರಿ, ಅವ್ರನ್ನ ಇವ್ರನ್ನ ಸ್ಟ್ರೈಟಾಗಿ ಕುಂಡ್ರಿಸ್ತೀರಿ.
ಹ್ಞೂ
ನಮ್ಮದೇನದು ಕೂಲ್ ಪಾಟ್ ಕೊಟ್ಟರೆ ನಮ್ಗೆ ಸಾಕು.
ಹ್ಞೂ ಹ್ಞೂ
ನಾವು 100-200 ಲಾಭ ಇಕ್ಕೋದು, ಕ್ರಾಸಿಂಗ್ ಮಾಡೋದು ನಾವೆಲ್ಲ ಮಾಡಲ್ಲ.
ಹ್ಞೂ ಅಂದರೆ ನೇರ ನಿಟ್ಟ ನಿರಂತರ.
ನೇರ ಅವ್ರು ಏನು ಕೊಟ್ಟರೆ ಅದು ಈಸ್ಕೊಳ್ತೀರಿ.
ಹ್ಞೂ ಪ್ರೀತಿಯಿಂದ ಅವರು 50 ಕೊಡ್ಬೋದು, 100 ಕೊಡ್ಬೋದು.
50 ಕೊಡ್ಬೋದು, 100 ಕೊಡ್ಬೋದು. ಕೆಲವರು ಫ್ರೆಂಡ್ಶಿಪ್ಪಾಗಿ ಬಂದರೆ ಏನು ಕೊಡ್ದಿರಿರ್ಬೋದು, ಬರೀ ಕಾಫಿ ಕೊಡಿಸ್ತಾರ.
ಹ್ಞೂ ಹ್ಞೂ
ನಾವು ಕಾಫಿ ಕುಡಿದ್ಬಿಟ್ಟು ಬಂದ್ವಿ.
ಸರ್, ಜೀವನ ನಡೀತಾ ಇದೆ.
ಏನೋ ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್.
ಹ್ಞೂ.
ಒಬ್ಬರ ಹತ್ರ ಸಾಲ ಎಲ್ಲ ಏನಿಲ್ಲ, ಇರೋದ್ರಲ್ಲಿ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ,
ಆರಾಮಾಗಿದೆ.
ಆರಾಮಾಗೈತೆ
ಹ್ಞೂ. ಸರ್, ಈಗ ಕೆಲವರು ಬಂದು ನಮಗೆ ವಾಸ್ತು ಪ್ರಕಾರನೇ ಮನೆ ಬೇಕು, ವಾಸ್ತು ಪ್ರಕಾರನೇ ಸೈಟ್ ಬೇಕು, ಆ ಥರ ಹೇಳಿರೋಂಥ ಉದಾಹರಣೆಗಳೇನಾದರೂ ಇದೆಯಾ?
ಸರ್. ಕೆಲವ್ರು ಪೂರ್ವ ಕೇಳ್ತಾರೆ, ಕೆಲವ್ರು ಪಶ್ಚಿಮ ಕೇಳ್ತಾರೆ, ಕೆಲವ್ರು ಉತ್ತರ ಕೇಳ್ತಾರೆ.
ಹ್ಞೂ.
ಒಂದು 100 ರೂಪಾಯಿ ಜಾಸ್ತಿ ಆಗಲಿ ನಮ್ಗೆ ಪೂರ್ವ ಸೈಟೇ ಬೇಕು ಅಂತಾರೆ, ನಮ್ಗೆ ಲೋನ್ ಸಿಗಬೇಕು ಅಂತ ಹೇಳ್ತಾರೆ.
ಹ್ಞೂ.
ಸರ್ ನಾವು ಅಫಿಷಿಯಲ್ ಸರ್, ನಮ್ಗೆ ಒಂದು 25-30 ಲಕ್ಷ ಲೋನ್ ಸಿಗುವಂಥ ಸೈಟ್ ಹೇಳ್ರಿ.
ಹ್ಞೂ.
ರವಿನಿ
ಅಂದರೆ ಆ ಥರನೂ ಇದೆಯಾ?
ಸೈಟು ಐತೆ, ರವಿನಿ ಸೈಟ್ ಒಂದು 15-16 ಲಕ್ಷ, 11B ಖಾತಾ ಅಂತ.
ಹ್ಞೂ. ಹ್ಞೂ.
ಕನ್ವರ್ಷನ್ ಬಂದು ನಮ್ಮ NGO ಲೇಔಟಲ್ಲಿ 30 ಲಕ್ಷ ಓಡ್ತಾಯಿದೆ, 35 ಲಕ್ಷ ಓಡ್ತಾಯಿದೆ.
ಹ್ಞೂ.
ಸ್ಕ್ವೇರ್ ಫೀಟ್ 3000, 2600, 2800 ಈ ಥರ ನಡೀತೈತೆ ಸರ್.
ಹ್ಞೂ. ಒಟ್ಟಿನಲ್ಲಿ ಕಸ್ಟಮರ್ ಏನು ಎಕ್ಸ್ಪೆಕ್ಟ್ ಮಾಡ್ತಾನೆ ಆ ರೇಂಜಿಗೆ ಕೊಡಿಸ್ತೀರಾ ನೀವು?
ಕಸ್ಟಮರು ಪೂರ್ವ ಕೇಳ್ತಾರೆ, ಉತ್ತರ ಕೇಳ್ತಾರೆ. ಅವರು ನಮ್ಮ ಬಜೆಟ್ ಇಷ್ಟೈತೆ, ಇಷ್ಟರಲ್ಲೇ ನೋಡಿ ಸರ್ ಅಂತಾರೆ. ನಾವು ಅಷ್ಟರಲ್ಲೇ ಕೊಡಿಸ್ತೀರಿ.
ಸರ್, ಇದು ಬಿಟ್ಟು NGO layout, VM layout, Sahakar Nagar ಬಿಟ್ಟು ಬೇರೆ ಎಲ್ಲಾದ್ರೂ?
ಬೇರೆ ಎಲ್ಲಾದರೂ ಆಗಲಿ ಕೊಡಿಸ್ತೀರಿ ನಾವು.
ಹ್ಞೂ.
ಇಲ್ಲಿ ಗಾಜಲ್ದಿನ್ನಿ ಆಗ್ಬೋದು, ಬೈರೇಗೌಡ ಲೇಔಟು,
ಹ್ಞೂ.
ಆ ಕಡೆ ಜಯನಗರ ಆಗ್ಬೋದು, ಎಲ್ಲಾದರೂ ನಾವು ನಮ್ಗೆ ಏನೋ ನಮ್ಗೆ ಗೊತ್ತಿರೋರು ಇದ್ದಾರೆ, ಅವ್ರು ಫೋನ್ ಮಾಡ್ತೀರಿ, ತಿಳ್ಕೊತೀರಿ.
ಹ್ಞೂ.
ಇಂಥ ಕಡೆ ಐತೆ, ಇಂಥ ಕಡೆ ಐತೆ ಮನೆ ಐತೆ ಬನ್ನಿರಿ ಲೀಸ್ಕು.
ಅಂದರೆ ನಿಮ್ಮ ಲಿಂಕಲ್ಲಿರೋಂಥ ಜನಗಳನ್ನ ಪರಿಚಯ ಮಾಡಿಸ್ಕೊಂಡು ಅವ್ರ ಹತ್ರ ಕೇಳಿಕೊಂಡು ನಿಮ್ಮ ಕಸ್ಟಮರ್ ಏನು ಹೇಳ್ತಾರೋ ಅದನ್ನು ನೀವು ಕೊಡೋದಕ್ಕೆ ಸಿದ್ಧವಾಗಿದ್ದೀರಾ?
ಹ್ಞೂ ಹ್ಞೂ ಹೌದು.
ಹಾಂ.
ನಮ್ಮ ಹತ್ರ ಬೈಯರ್ ಬಂದು ಕೇಳಿದಾಗ ನಾವು ಹೋಗಿ ನಮ್ಮ ಫ್ರೆಂಡ್ಸ್ ಸರ್ಕಲ್ಲಾಗ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ ನೋಡಿ, ಇಂಥವ್ರು ಬಂದಿದ್ದಾರೆ ಬೈಯರ್ ಅಂತ ಹೇಳ್ಬಿಟ್ಟು ನಾವು ಅವ್ರು ಕೇಳಿದ ಇಂಥ ಕಡೆ ಐತೆ ಅಂತ ಹೇಳ್ಬಿಟ್ಟು ನಾವು ಫೋನ್ ಮಾಡಿ ಅವ್ರಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ತೋರಿಸ್ತೀರಿ.
ಹ್ಞೂ. ಹ್ಞೂ. ಸರ್, ಒಳ್ಳೇದಾಗಲಿ. ನಿಮ್ಮಿಂದ ಇನ್ನೂ ಒಂದು ಒಳ್ಳೆ ಸೈಟ್ಗಳು ಜನಕ್ಕೆ ಸಿಗಲಿ, ನೋಡೋಣ.
ಒಳ್ಳೇದು.
ನಿಮಗೂ ಒಳ್ಳೇದಾಗಲಿ, ಸೈಟ್ ತೊಗೊಂಡವ್ರಿಗೂ ಒಳ್ಳೇದಾಗಲಿ. ಸ್ನೇಹಿತರೆ, ನೋಡಿದ್ರಲ್ಲ, ಇದು ನಮ್ಮ ಶ್ರೀಕಾಂತ್ ಅವರ ಮಾತು. ಶ್ರೀಕಾಂತ್ ಅವರು ನೋಡೋದಕ್ಕೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಇವರ ಒಂದು ಒಡನಾಟದಲ್ಲಿ ಸುಮಾರು ಜನ ಕಾಂಟ್ಯಾಕ್ಟಲ್ಲಿದ್ದಾರೆ. ನಿಮಗೇನಾದರೂ ಸೈಟು ಬೇಕಿದ್ದಲ್ಲಿ ಇವ್ರನ್ನ ನೇರವಾಗಿ ಸಂದರ್ಶನ ಮಾಡ್ಬೋದು. ಅವರ ನಂಬರ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಆಮೇಲೆ ನಿಮ್ಮ ಮನೆಗೆ ಟ್ಯಾಂಕರ್ ನೀರು ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅತಿ ಕಡಿಮೆ ದರದಲ್ಲಿ, ಕಡಿಮೆ ದರ ಅನ್ನೋದಕ್ಕೆ ನಾನು ನೀವು ಹೇಳಿದ ಸಮಯಕ್ಕೆ ಅವರು ನೀರು ಒದಗಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಸಂದರ್ಶನ ನಾನು ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.